ಪದವಿ ಪೂರ್ವ ಕಾಲೇಜುಗಳಲ್ಲಿ ಬಾಕಿ ಇರುವಂತಹ ಪಠ್ಯಪುಸ್ತಕದ ಫಲಿತಾಂಶವನ್ನು ಪ್ರಕಟಣೆ ಮಾಡುವಂತೆ ಸುಮಾರು 2-3 ತಿಂಗಳಿಂದ ಉತ್ತರ ವಿವಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತಹ ಫಲಿತಾಂಶವನ್ನು ಬಿಡಿ ಅಂತ ಹೇಳಿದಾಗ ಕೆಲವು ಶಿಕ್ಷಕರ ಕೊರತೆ ಇದೆ, ಆ ಶಿಕ್ಷಕರ ಕೊರತೆ ಹಿನ್ನೆಲೆಯಲ್ಲಿ ವ್ಯಾಲ್ಯೂಯೇಷನ್ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಕೆಲವೇ ಕೆಲವು ದಿನಗಳಲ್ಲಿ ಅದರ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಸಂಬಂಧಪಟ್ಟ ಸಿಂಡಿಕೇಟ್ ಮೆಂಬರ್ಗಳ ಜೊತೆ ನಾವು ಚರ್ಚೆ ಮಾಡಿ ಅವರ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸೇ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ನಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಇಲ್ಲ ಏನೋ ಕಾನೂನು ಪದವಿ ಪಡೆಯೋದಕ್ಕಿರ್ಬೋದು, ಇಲ್ಲ MSW ಇರ್ಬೋದು, ಮತ್ತಿತರ ಉನ್ನತ ವ್ಯಾಸಂಗಕ್ಕಾಗಿ ಬೇಕಾಗಿರುವ ಅಂಕಪಟ್ಟಿಗಳಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನೀವು ಫಲಿತಾಂಶ ಕೊಡಿ, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಅಂತ ಕೇಳ್ತಾ ಇದ್ರೂ ಯಾವುದೇ ರೀತಿಯ ಸಿಂಡಿಕೇಟ್ ಮೆಂಬರ್ ಇರ್ಬೋದು, ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಯಾಕಂದರೆ ವ್ಯಾಲ್ಯೂಯೇಷನ್ ಮುಗಿದು ಸುಮಾರು 10 ದಿನ ಕಳೆದಿದೆ. ಆ 10 ದಿನ ಕಳೆದರೂ ಸಹ ಅದನ್ನು ಡಾಟಾ ಎಂಟ್ರಿ ಮಾಡಲು ಸರ್ವರ್ ಒಂದು ಸಮಸ್ಯೆ ಎಂದು ಎಲ್ಲಿ ಹೇಳ್ಕೊಂಡು 10 ದಿನದಿಂದ ಯಾವುದೇ ರೀತಿಯ ಫಲಿತಾಂಶವನ್ನು ಬಿಡದೆ ಡಾಟಾವನ್ನು ಎಂಟ್ರಿ ಮಾಡದೆ ಮಕ್ಕಳ ಭವಿಷ್ಯದ ಜೊತೆ ಇವತ್ತೇನು ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಏನು ಶಿಕ್ಷಣ ಪದವಿ ಶಿಕ್ಷಣ ಸಚಿವರು ಇರ್ಬೋದು, ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿರ್ಬೋದು, ಇಲ್ಲ ಕಿರಿಯ ಅಧಿಕಾರಿಗಳಿರ್ಬೋದು, ಈ ಕೂಡಲೇ ಫಲಿತಾಂಶವನ್ನು ಪ್ರಕಟಣೆ ಮಾಡಬೇಕು. ಇಲ್ಲ ಅಂತೇಳಿದ್ರೆ 2/12/2024ರಂದು ಕುರಿಗಳ ಸಮೇತ ಕುರಿಗಳಿಗೆ ಮೊಬೈಲನ್ನು ಕಟ್ಟುವ ಮುಖಾಂತರ ಉತ್ತರ ವಿವಿಗಳಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ.